ಸೀರಿಯಲ್ ಒಂದು ಮಾಡೋದು, serial the Trance of the Sandokan ಅಂತ. ಅದರಲ್ಲಿ ನಮಗೆ ಒಳ್ಳೆ ಒಳ್ಳೆ ಸೀನೆಲ್ಲ ಕೊಟ್ಟಿದ್ರು, ಒಳ್ಳೆ ಸಂಬಳ ಎಲ್ಲ ಕೊಟ್ಟಿದ್ದಾರೆ. ಅದರಿಂದ ಸ್ವಲ್ಪ ನಮಗೆ ದುಡ್ಡಿಂದು ಒಂದು ಸ್ವಲ್ಪ ಅನುಕೂಲ ಆಗಿದೆ. ಆಮೇಲೆ ನಮಗೆ ಸಿನಿಮಾ ಇಂಡಸ್ಟ್ರಿಲಿ ದುಡಿಯುವಂಥದ್ದು ದುಡ್ಡು ನಮಗೆ ಸಾಕಾಗ್ತಿಲ್ಲ, ತುಂಬ ಬಡತನ ಎಲ್ಲ ಇರೋದು.
ಈಗ ಹ್ಞೂ
ಬೆಂಗಳೂರಲ್ಲಿ ರಾಮು ಸರ್, ಮಾಲಾಶ್ರೀ ಮೇಡಮ್ ಅವ್ರದ್ದು ಯಜಮಾನ್ರು, ಅವ್ರು ತುಂಬ ಒಳ್ಳೆ ದೊಡ್ಡ ಪ್ರೊಡ್ಯೂಸರು. ಅವ್ರ ಸಿನಿಮಾಗಳೆಲ್ಲ ನಾವು ಮಾಡಿದ್ವಿ, ಮಾಲಾಶ್ರೀ ಸಿನಿಮಾಗಳೆಲ್ಲ ಮಾಡಿದ್ವಿ. ಆಮೇಲೆ ಮಾಲಾಶ್ರೀ ಮೇಡಮ್ ಸಿನಿಮಾಗಳನ್ನ ನಾವು ಮಾಡಿದ್ವಿ. ಮತ್ತು ಬಿಂದಾಸ್ ಹುಡುಗಿ ಪ್ರಿಯಾ ಹಾಸನ್ ಅವರು ಮೇಡಮ್ ಅವ್ರದ್ದು ಸಿನಿಮಾದಲ್ಲಿ ನಾವು ಸಾಹಸ ಕಲಾವಿದ, ಸಾಹಸ ನಿರ್ದೇಶ ಸಹ ಅಸಿ ಸಹಾಯ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಆಮೇಲೆ ಇನ್ನಿತರ ಸಿನಿಮಾಗಳು ತುಂಬ ಮಾಡಿದ್ದೀವಿ. ಒಂದು ಕಮ್ಮಿ ಅಂದರೆ ಒಂದು ನಾನ್ನೂರು ಸಿನಿಮಾ, ನಾನ್ನೂರೈವತ್ತು ಸಿನಿಮಾ ನಂದು ಆಗಿದೆ. ಅದು ನಾನು ಲೆಕ್ಕ ಇಟ್ಕೊಂಡಿಲ್ಲ, ಆವತ್ತಿರಲಿಲ್ಲ. ಈಗ ಸ್ವಲ್ಪ ದುಡಿಮೆ ಅಂದರೆ ಚೆನ್ನಾಗಿದೆ. ಏನೋ ಇತ್ತೀಚೆಗೆ ಕಾಂತಾರ ಸಿನಿಮಾದಲ್ಲಿ ನಾನು ಎಂಟ್ರಿ ಕೊಟ್ಟೆ. ಅದರಲ್ಲಿ ನನಗೆ ಒಂದು ಹಂಡ್ರೆಡ್ ಕಾಲ್ ಶೀಟ್, ಒಂದು ದಿನಕ್ಕೆ ಇಷ್ಟು ಪೇಮೆಂಟ್ ಅಂದರೆ ನೂರು ಕಾಲ್ ಶೀಟ್ ನಾನು ಕೆಲಸ ಮಾಡಿದ್ನಿ. ನಾನು ತುಂಬ ಪ್ರಾಬ್ಲಮ್ ಇದ್ದೆ, ಅದರಲ್ಲಿ ನನಗೆ ಸ್ವಲ್ಪ ಸಾಲಗಳೆಲ್ಲ ಇತ್ತು, ಅದೆಲ್ಲ ತೀರಿಸಿ ಸ್ವಲ್ಪ ಮೇಲ್ ಬರೋಕ್ಕೆ ಅವಕಾಶ ಆಗೋಯಿತು. ಅದ್ರ ಮೇಲೆ ಒಂದು ಹತ್ತು ಹದಿನೈದು ಸಿನಿಮಾ ಮಾಡಿದೆ ನಾನು. ಸ್ವಲ್ಪ ಸಂಪಾದನೆ ಆಯಿತು. ಈಗ ಸ್ವಲ್ಪ ಸಮಾಧಾನದಲ್ಲಿ ಇರೋ ಥರ ಆಗಿದೆ. ಈಗ ಐವತ್ತೆಂಟು ವರ್ಷ ನನಗೆ. ಇಲ್ಲಿವರೆಗೂ ನಾನು ಏನು ದುಡ್ದಿದ್ದು ನನಗೆ ಏನು ಕಾಣಿಸ್ತಾ ಇರಲಿಲ್ಲ, ಅದು ಏನು ಸಾಕಾಗ್ತಿರ್ಲಿಲ್ಲ. ಆದರೆ ಈಗ ಸ್ವಲ್ಪ ಈ ವರ್ಷದಲ್ಲಿ ಜನವರಿಯಿಂದ ಈ ವರ್ಷಕ್ಕೆ ಇವಾಗವರೆಗೆ ಸ್ವಲ್ಪ ಏನೋ ಫ್ರೀ ಆಗಿದ್ದೀನಿ. ಒಂದು ಸ್ವಲ್ಪ ಹುಮ್ಮಸ್ಸಿದೆ, ಸಂತೋಷ ಇದೆ. ದೇವ್ರು ನನ್ನ ಕಾಪಾಡ್ತಿದ್ದಾರೆ, ನನಗೆ ಸಂಪಾದನೆ ಕೊಡ್ತಾ ಇದ್ದಾರೆ ಅಂತ ಭಾಳ ನನಗೆ ಸಂತೋಷ ಆಗ್ತಾಯಿದೆ. ಕಾಂತಾರದ ವಿಷಯದ ಹೇಳ್ಬೇಕಂದ್ರೆ ರಿಷಬ್ ಶೆಟ್ರು ಅವರು ತುಂಬ ಒಳ್ಳೆ ಮನುಷ್ಯ, ಯಾವಾಗಲೂ ಜೋಕ್ ಮಾಡ್ತಾ ಇರ್ತಾರೆ, ಭಾಳ ಮಿಂಗಲ್ ಆಗ್ತಾರೆ, ಎಲ್ಲರ ಜೊತೆ ಸೇರಿಕೊಂಡು ಎಲ್ಲರ ಕೈಲಿ ಮಾತಾಡಿಕೊಂಡು ಅವರು ಒಂದು ಸ ಚೆನ್ನಾಗಿ ಶೂಟಿಂಗ್ ಮಾಡ್ತಾರೆ. ಅವ್ರು ಮಾತಾಡ್ಸೋರು, ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸೋರು. ಅದ್ರಲ್ಲಿ ನನಗಂತೂ ರಿಷಬ್ ಶೆಟ್ರು ಪ್ಯಾಟ್ರಿಕ್ ಸಾರ್ ನಮಸ್ಕಾರ ಸಾರ್, ಗುಡ್ ಮಾರ್ನಿಂಗ್ ಸಾರ್, ಊಟ ಆಯಿತಾ ಸಾರ್, ನಾಟ ನಾಷ್ಟ ಆಯಿತಾ ಸಾರ್ ಅಂತ ಎಲ್ಲ ಕೇಳೋರು. ಸರ್ ಆಯಿತು ಸರ್, ಚ ಹೌದು ಸರ್ ಅಂತೆಲ್ಲ ಚೆನ್ನಾಗಿ ಮಾತಾಡ್ತಿದ್ರು. ರಿಷಬ್ ಶೆಟ್ರು ಅಂದರೆ ನನಗಂತೂ ಭಾಳ ಇಷ್ಟ. ನಾನಂತೂ ಅವ್ರಿಗೆ ತುಂಬ ಭಾಳ ಇಷ್ಟ. ನಾನು ಎಲ್ಲಿ ಸಿಕ್ಕಿದ್ರು ಅವ್ರು ನನಗೆ ವಿಶ್ ಮಾಡ್ತಾರೆ. ಒಬ್ಬರು ಹೀರೋ ಅಲ್ಲೂ ಆ ಥರ ಸಿಗಲ್ಲ, ಆದರೆ ರಿಷಬ್ ಶೆಟ್ರು ಅಂದರೆ ಅವ್ರು ಯಾವಾಗಲೂ ನಮ್ಮ ಹೃದಯದಲ್ಲೇ ಇದ್ದಾರೆ, ಆ ಥರ ಒಂದು ಫೀಲ್ ಆಗುತ್ತೆ ನನಗೆ.
ಅಂದರೆ
ಕಾಂತಾರದಲ್ಲಿ ನನಗೆ ಕಮ್ಮಿ ಅಂದರೆ ಒಂದು ನೂರ ಹತ್ತು ದಿನ ಕೆಲಸ ಸಿಕ್ಕಿದೆ. ದಿನ ಅಂದರೆ ಒಂದು ಕಾಲ್ ಶೀಟ್, ನೂರ ಹತ್ತು ಕಾಲ್ ಶೀಟ್ ನನಗೆ ಸಿಕ್ಕಿದೆ. ಒಳ್ಳೆ ಸಂಪಾದನೆ ಆಗಿದೆ ನನಗೆ.
ಹ್ಞೂ ಕಾಲ್ ಶೀಟ್.
ನಮ್ಮದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಒಂದು ಕಾಲ್ ಶೀಟ್, ರಾತ್ರಿ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಡಬಲ್ ಕಾಲ್ ಶೀಟ್ ಅಂತ ಬರುತ್ತೆ. ಆ ಥರ ಫುಲ್ ಡೇ ಫುಲ್ ನೈಟ್ ಮಾಡಿದ್ರೆ ಟ್ರಿಪಲ್ ಕಾಲ್ ಶೀಟ್ ನಮ್ಮದು. ಶೂಟಿಂಗ್ ಇಲ್ಲ ಅಂದರೆ ನಾನು ಸೀದಾ ಮನೆಗೆ ಬಂದ್ಬಿಡ್ತೀನಿ, ಊರಿಗೆ, ನಮ್ಮ ಊರಿಗೆ ಬಂದ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ರಾಸಾಯನಿಕ ಅಲ್ಲ, ಸಾವಯವ ಗೊಬ್ಬರ ಮಾಡ್ತೀನಿ. ಕಸಗಳನ್ನೆಲ್ಲ ತಂದು ಹಾಕೊಳ್ಳೋದು, ಕಬ್ಬಿನ ಸಿಪ್ಪೆ, ಕಾಫಿ ಸಿಪ್ಪೆ, ಅಡಿಕೆ ಸಿಪ್ಪೆ, ಆಮೇಲೆ ಈ ಸೊಪ್ಪು.
ನಾನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಕೂತ್ಕೊಂಡ್ರೆ ಏನು ಮಾಡೋದು, ಸಂಪಾದನೆ ಆಗೋದಿಲ್ಲ. ಅದಕ್ಕೆ ಶೂಟಿಂಗ್ ಇಲ್ಲ ಅಂದರೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಈ ಕಸಗಳನ್ನೆಲ್ಲ ತಗೊಬಂದರು ತಗೊಬಂದ್ಬಿಟ್ಟು ಈ ಥರ ಸಾವಯವ ಗೊಬ್ಬರ ಮಾಡೋದು, ಆಯಿತಾ. ಅಂದರೆ ಏನೇನು ಹಾಕಿದ್ದೀನಿ ಅಂದರೆ ಕಬ್ಬಿನ ಸಿಪ್ಪೆ ಹಾಕಿದ್ದೀನಿ, ಕಾಫಿ ಸಿಪ್ಪೆ ಹಾಕಿದ್ದೀನಿ, ಆಮೇಲೆ ಕಾಫಿದು ಮಡ್ಡಿ ಅಂತ ಬರುತ್ತೆ ಅದನ್ನು ಹಾಕಿದ್ದೀನಿ. ಆಮೇಲೆ ಅಡಿಕೆ ಫ್ಯಾಕ್ಟ್ರಿ, ಅಡಿಕೆ ತಟ್ಟೆ ಮಾಡ್ತಾರಲ್ಲ ಅದ್ರದ್ದು ವೇಸ್ಟೇಜ್ ಇರುತ್ತೆ ಫ್ಯಾಕ್ಟ್ರಿಗಳಲ್ಲಿ, ಅದನ್ನು ಎತ್ಕೊಬಂದ್ಬಿಟ್ಟು ತಲೆ ಮೇಲೇ ಹೊತ್ಕೊಬಂದಿದ್ದೀನಿ. ಅದನ್ನೆಲ್ಲ ಹೊತ್ಕೊಬಂದು ಈ ಗೊಬ್ಬರ ಎಲ್ಲ ಮಾಡಿದ್ದೀನಿ.